ಜಗಜೀವನ್ ರಾಮ್ ಕಿ, ಬಸವಲಿಂಗಪ್ಪ ಕಿ, ಐಡಿಪಿ ಸಾಲಪ್ಪ ಕಿ, ಪೌರ ಕಾರ್ಮಿಕರಿಗೆ. ಬಂಧುಗಳೇ, ಏಯ್ ಏನೋ ಸುಮ್ಮನೆ ಆಯ್ತು. ಇಲ್ಲ, ನಾವೇ ಕರ್ಸಿದ್ವಿ, ಇವತ್ತು ಬೇರೆ ಸ್ಪೆಷಲ್. ಬಂಧುಗಳೇ, ಈಗ ತಾನೇ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಬೇರೆ ಕಾರ್ಯಕ್ರಮ ಇದೆ ಅಂತ ಹೇಳಿ ಹೊರಟಿದ್ದಾರೆ. ವೇದಿಕೆ ಮೇಲೆ ನಮ್ಮ ಹಿರಿಯ ಸಚಿವರಾದಂಥ ನಮ್ಮ KH Muniyappa ಸಾಹೇಬರಿದ್ದಾರೆ. ತಮ್ಮ ಪರವಾಗಿ ಬಹಳ ಅಭಿಮಾನವಿಟ್ಟು ಪ್ರತಿ ಸಂದರ್ಭದಲ್ಲೂ ಕೂಡ ತಮ್ಮ ಸಮಸ್ಯೆಗಳನ್ನ ನಮ್ಮ ಹತ್ರ ಚರ್ಚೆ ಮಾಡ್ತಾ ಇರ್ತಾರೆ. ಮಾನ್ಯ ಶ್ರೀ ನಮ್ಮ ಸಫಾಯಿ ಕಾರ್ಮಿಕರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಮಿತ್ರ ನಾರಾಯಣರವರಿದ್ದಾರೆ. ಮೊದಲಿಂದಲೂ ಕೂಡ ನಿಮ್ಮ ಧ್ವನಿಯಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಮಿತ್ರ ಆಂಜನೇಯನವರಿದ್ದಾರೆ. ಸುರೇಶ್ ಬಾಬುರವರು ನಮ್ಮ ಅಧ್ಯಕ್ಷರು, ಬೆಂಗಳೂರು ನಗರ ಅಧ್ಯಕ್ಷರು ಅವರಿದ್ದಾರೆ. ಶ್ರೀನಿವಾಸ್ ಇದ್ದಾರೆ. ನಮ್ಮ ಪ್ರಸಾದ್ ಬಾಬು, ಕಬಡ್ಡಿ ಬಾಬು ಅವರಿದ್ದಾರೆ. ನಮ್ಮ ಕಾರ್ಪೊರೇಷನ್ ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಕೂಡ ಇದ್ದಾರೆ. ನಮ್ಮ ಮುಖಂಡರಾದಂಥ ಕಮಲಾಕ್ಷಿ ರಾಜಣ್ಣವರು ಇದ್ದಾರೆ. ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ರಾಜ್ಯದ ವಿವಿಧ ಮೂಲೆಯಿಂದ ತಾವೆಲ್ಲ ಬಂದಿದ್ದೀರಿ. ನಿಮ್ಮ ಜೊತೆ ನಾವಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಈಗ ತಾನೇ ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ, ಚೇರ್ ಹಾಕಿದ್ವಿ, ಅವರೆಲ್ಲ ಕೂತಿಲ್ವ ನೀವು? ಎಣ್ಣೆ ಬೇರೆ, ಬತ್ತಿ ಬೇರೆ, ಇವು ಎರಡು ಸೇರಿ ದೀಪ ಆಯ್ತು. ಪಾಪ ಬೇರೆ, ಪುಣ್ಯ ಬೇರೆ, ಇವು ಎರಡು ಸೇರಿ ಭಕ್ತಿ ಆಯ್ತು, ಬದುಕಾಯ್ತು. ಕಾಯ ಬೇರೆ, ಕಾಯಕ ಬೇರೆ, ಇವೆರಡು ಸೇರಿ ಭಕ್ತಿ ಆಯ್ತು. ಹಂಗೆ ಇವತ್ತು ನೀವು ನಾವೆಲ್ಲ ಸೇರಿ ಮಾನವೀಯತೆಯಲ್ಲಿ ದುಡಿಯೋಣ ಅಂತ ಹೇಳಿ, ನಿಮ್ಗೆ ಶಕ್ತಿ ತುಂಬಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಬದ್ಧವಾಗಿದೆ. ಇವತ್ತು ನಿಮ್ಗೆ ನಾನು ಕೇಳೋದಿಷ್ಟೇ, ಬಸವಣ್ಣವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಅಂಜದಿರು ಅಣಕದಿರು, ಕುಂದದಿರು ಕುಸಿಯದಿರು, ಏನು ಎಂದು ಚಿಂತಿಸದಿರು, ನಿಮ್ಮ ಜೊತೆ ನಾವಿದ್ದೇವೆ ಅಂತೇಳಿ ಬಸವಣ್ಣವರು ಹೇಳಿದ್ದಾರೆ. ನಮ್ಮ ನಾರಾಯಣ ಮತ್ತು ಅವರ ತಂಡದವರು ಈ ವೇದಿಕೆಯಲ್ಲಿ ಬಸವಣ್ಣವರು, ಬುದ್ಧ, ಅಂಬೇಡ್ಕರ್ ಎಲ್ಲರ ಫೋಟೋ ಕೂಡ ಇಲ್ಲಿ ಹಾಕಿದ್ದಾರೆ. ಕಾರಣ ಅಂತಂದ್ರೆ ಸಮಾನತೆಯ ಪ್ರತೀಕ, ಸರ್ವರಿಗೂ ಸಮಪಾಲು ಸಮಬಾಳು ಅಂತೇಳಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ವಿಚಾರವನ್ನ ತಿಳಿಸಿದ್ದಾರೆ. ಬಸವಣ್ಣವರು ಇನ್ನೊಂದು ಕಡೆ ಏನ್ ಹೇಳ್ತಾರೆ ಅಂದ್ರೆ, ಅವರ ವಚನದಲ್ಲಿ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಬೇಡ, ತನ್ನ ಬಣ್ಣಿಸಬೇಡ, ಇನ್ನೊಬ್ಬರನ್ನ ಕೀಳು ಎಂದು ನೋಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಪಾಠವನ್ನ ನಾವು ಕಲ್ತ್ಕೊಂಡು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಬಗ್ಗೆ ಸಮಾನತೆಯಿಂದ ನೋಡಬೇಕು, ಮಾನವ ಧರ್ಮವನ್ನು ಎತ್ತಿಡಿಬೇಕು ಅನ್ನೋ ದೃಷ್ಟಿಯಿಂದ ಯಾವಾಗಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಸಂವಿಧಾನದ ಬದುಕಿನಲ್ಲಿ ನಿಮಗೆ ಸಮಾನತೆಯನ್ನು ತೋರಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗೆಲ್ಲ ನಿಮಗೆ ಶಕ್ತಿಯನ್ನು ಕೊಟ್ಕೊಂಡು ಬಂದಿದ್ದೇವೆ. ನೀವು ಯಾರೇನಿದ್ದೀರಿ, ನೀವು ನಮ್ಮ ದೇಶದ ಶಕ್ತಿ, ನೀವು ನಮ್ಮ ಶಕ್ತಿ, ನೀವು ಸಮಾಜದ ಶಕ್ತಿ. ಸೊ ನಾವು ಕೂಡ ನಿಮ್ಮ ಆಸ್ತಿ ಅನ್ನೋದನ್ನ ನೀವು ಯಾವ ಕಾರಣಕ್ಕೂ ಮರಿಬಾರದು. ಕಾಂಗ್ರೆಸ್ ಸರ್ಕಾರ ಈ ದೇಶಕ್ಕೆ ಒಬ್ಬ ಶಿಕ್ಷಕ, ಒಬ್ಬ ಕಾರ್ಮಿಕ, ಒಬ್ಬ ಸೈನಿಕ, ಒಬ್ಬ ಕೃಷಿಕ, ಈ ನಾಲ್ಕು ಜನ ಆಧಾರ ಸ್ತಂಭಗಳು. ಆದ್ರಿಂದ ನೀವು ಮಾಡ್ತಾರಂತ ಕೆಲಸದಲ್ಲಿ ನೀವ್ಯಾರು ಹುಟ್ಟಿ ಇದೇ ಕೆಲಸ ಮಾಡಬೇಕು ಅಂತೇಳಿ ನಿಮ್ಗೆ ಯಾರಿಗೂ ತೀರ್ಮಾನ ಮಾಡಿರಲಿಲ್ಲ. ಆದರೆ ನಮ್ಮ ಸರ್ಕಾರ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಸಂಕಲ್ಪ. ಅದನ್ನೇ ಮುಖ್ಯಮಂತ್ರಿಗಳು ಹೇಳಿದ್ದು. ನಾರಾಯಣವ್ರನ್ನ ಮೇಯರ್ ಮಾಡಿದ್ದೇವೆ, ನಿಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಲಾಯರ್ಗಳಾಗಬೇಕು, ಇದಕ್ಕೆ ಸರ್ಕಾರ ಬದ್ಧವಾಗಿದೆ ಅನ್ನೋ ಮಾತನ್ನು ಕೂಡ ಇವತ್ತು ನಿಮಗೆ ಮಾರ್ಗದರ್ಶನವನ್ನ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟರು.
ನೀವು ಮನಸ್ಸಿನಲ್ಲಿ ಬಹಳ ಯಾವ ಕಳಂಕ ಇಲ್ಲದೆ ನಿಮ್ಮ ಕೆಲಸವನ್ನು ಮಾಡಿಕೊಂಡು ಬದುಕ್ತಾ ಇದ್ದೀರಿ. ಈಗ ನಾವು ನಮ್ಮ ಮನೆಯಲ್ಲಿ ನಮ್ಮ ಸ್ವಚ್ಛತೆ ಕಾಪಾಡ್ತೀವಿ. ಯಾವುದೇ ಧರ್ಮ ಇರಲಿ, ಯಾವುದೇ ಸಮಾಜ ಇರಲಿ, ನಾವು ಪೌರ ಕಾರ್ಮಿಕರಲ್ವೇ? ಪುರವನ್ನ ನಾವು ಮನೆ ಸ್ವಚ್ಛತೆ ಇಡುವಂತ ಕೆಲಸ ಮಾಡ್ತೀವಿ. ನೀವು ಪುರವನ್ನೇ ಸುಂದರವಾದಂತ ಸ್ವಚ್ಛತೆಯನ್ನ ಕಾಪಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ. ನಾವು ಒಳಗಡೆ, ನೀವು ಹೊರಗಡೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.